Lingayat ಪ್ರತ್ಯೇಕ ಧರ್ಮ ಅನ್ನೋ ಈ ಹೋರಾಟದಿಂದ ಯಡಿಯೂರಪ್ಪನವರಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. Lingayat ಪಂಗಡಕ್ಕೆ ಪ್ರತ್ಯೇಕ ಧರ್ಮದ ಅಸ್ತಿತ್ವ ನೀಡಿ ಹಿಂದೂಗಳನ್ನ Siddaramaiah ಒಡೆಯೋಕೆ ಹವಣಿಸ್ತಾ ಇದ್ದಾರೆ ಅಂತ ರಾಜ್ಯದಾದ್ಯಂತ ಕೂಗೆದ್ದಿರುವ ಸಂದರ್ಭದಲ್ಲಿ ಲಿಂಗಾಯತರ ಪರಮೋಚ್ಚ ನಾಯಕ ಅಂತ ಬಿಂಬಿತರಾಗಿದ್ದ ಯಡಿಯೂರಪ್ಪನವರು ಎಚ್ಚರಿಕೆಯ ನಡೆಯನ್ನ ಇಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮೊದಲಿಂದಾನೂ ಅಖಿಲ ಭಾರತ Veerashaiva ಮಹಾಸಭಾ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಬದ್ಧವಾಗಿದೆ ಅಂತ ಒಂದು ನಿಲುವನ್ನ ತಗೊಂಡಿದ್ವು. ಈಗ ರಾಜ್ಯ ಸರ್ಕಾರದ ಈ ಶಿಫಾರಸಿನ ಹಿನ್ನೆಲೆಯಲ್ಲಿ ಅಖಿಲ ಭಾರತ Veerashaiva ಮಹಾಸಭಾ ತುರ್ತಾಗಿ ಸಭೆ ಸೇರಿ ಈ ಶಿಫಾರಸಿನ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೆಸಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕು ಅಂತ ವಿನಂತಿಸ್ತೇನೆ ಅನ್ನೋ ಒಂದು ಹೇಳಿಕೆಯನ್ನ ಯಡಿಯೂರಪ್ಪನವರು ಬಿಡುಗಡೆ ಮಾಡಿದ್ದಾರೆ. ಕೆಲವಾರು ತಿಂಗಳುಗಳಿಂದ ನಡೀತಾನೆ ಇದ್ದ ಪ್ರತ್ಯೇಕತವಾದ ಹೋರಾಟದ ಉದ್ದಕ್ಕೂ ಯಡಿಯೂರಪ್ಪನವರು ದಿವ್ಯವಾದ ಮೌನವನ್ನೇ ಹೊತ್ತೇ ಇದ್ದಾರೆ ಹೊರತು ಬೇರೆ ಏನೂ ಮಾಡಿಲ್ಲ. ಯಾಕಂದ್ರೆ Lingayat ಪ್ರತ್ಯೇಕ ಧರ್ಮವಾಗಬೇಕು ಅಂತ ಮೊದಲಿಗೆ ಅಂದ್ರೆ 2013ರಲ್ಲಿ ಹೋರಾಟ ನಡೆಸಿದ್ದೇ ಯಡಿಯೂರಪ್ಪನವರು. ಇದೀಗ ಕರ್ನಾಟಕ ವಿಧಾನಸಭೆ ಚುನಾವಣೆ ಇನ್ನು ಕೆಲವೇ ತಿಂಗಳುಗಳು ಇರುವಾಗ Siddaramaiah ಸರ್ಕಾರದ ನಡೆ ಯಡಿಯೂರಪ್ಪನವರಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ರಾಜ್ಯದಲ್ಲಿ ಶೇಕಡ 14ರಷ್ಟಿರುವ ಲಿಂಗಾಯತರ ಮತಗಳು ಯಾವ್ಯಾವ ಪಕ್ಷಗಳಿಗೆ ಹರಿದು ಹಂಚಿ ಹೋಗಲಿವೆ ಅನ್ನೋದು ಮುಂದಿನ ಚುನಾವಣೆಯ ನಂತರವಷ್ಟೇ ಗೊತ್ತಾಗಲಿದೆ. ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಕೊಡಿ, ಕೆಲ ಪರ್ಸೆಂಟ್ಗಳಷ್ಟಾದ್ರೂ ಮತಗಳನ್ನ ಯಡಿಯೂರಪ್ಪನವರಿಂದ Siddaramaiah ಕಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು.